Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಒಳ್ಳೆಯ ಟ್ರಿಕ್ಸ್ ಅಂತಂದರೆ ವಿಡಿಯೋ ಮರ್ಜ್ ಮಾಡೋದನ್ನು ನಾವು ಕಲ್ತ್ಕೊಳ್ಳೋಣ. ವಿಡಿಯೋ ಮರ್ಜ್ ಮಾಡೋದು ಅಂತಂದರೆ ಏನು ಕೆಲವೊಬ್ಬರಿಗೆ ಗೊತ್ತಿರಲ್ಲ ಪಾಪ, ಅದನ್ನು ನಾನು ನೀಟಾಗಿ ಹೇಳ್ತೀನಿ. ಯೂಟ್ಯೂಬ್ಗೆ ಬಂದಿರೋರಿಗೆ ಪಾಪ ಇದು ಬೇಕೇ ಬೇಕಾಗುತ್ತೆ ವಿಡಿಯೋ ಮರ್ಜ್ ಮಾಡೋದು. ಯಾಕಂತಂದರೆ ಈಗ ಒಂದು ಅಡುಗೆ ರೆಸಿಪೀಸು ಯಾವುದಾದ್ರೂ ಒಂದು ನಾವು ವಿಡಿಯೋನ ಶೂಟ್ ಮಾಡ್ತಾ ಇರ್ತೀವಿ. ಶೂಟ್ ಮಾಡಿದಾಗ ಮಧ್ಯದಲ್ಲಿ ಕಟ್ ಆಗಿಬಿಡುತ್ತೆ, ನಮಗೆ ಗೊತ್ತಿರಲ್ಲ, ಕಟ್ ಮಾಡಿಬಿಡ್ತೀವಿ, ಮತ್ತೆ ಈ ಮೊದಲಿಂದ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿ ಎಲ್ಲನೂ ಸ್ವಲ್ಪ ಕಷ್ಟವಾಗಿ ನಾವು ವೀಡಿಯೋಸನ್ನು ತೆಗಿಲಿಕ್ಕೆ ಹೋಗ್ತೀವಿ. ಈಗ ನಮಗೆ ಬೇಕಾದಂಥ ವಿಡಿಯೋನ ಇಟ್ಕೊಂಡು ಬೇಡದೇ ಇರುವಂಥ ವಿಡಿಯೋನ ನಾವು ಬಿಟ್ಬಿಡಬೇಕು. ಮತ್ತು ಇರುವ ವಿಡಿಯೋಸ್ ಎಲ್ಲ ನಾವು ಜಾಯಿಂಟ್ ಮಾಡಬೇಕು ಅಂತಂದರೆ, ಒಂದು ಟೇಕ್ ಮಾಡಬೇಕಂತಂದರೆ ಅದನ್ನು ನಾವು ವಿಡಿಯೋ ಮರ್ಜು ಅಂತಲೇ ಹೇಳ್ತೀವಿ. ಈಗ ಒಬ್ಬಟ್ಟು ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಬೇಳೆ ಬೇಯಿಸೋದನ್ನು ಒಂದು ಪಾತ್ರೆ ಒಂದು ವಿಡಿಯೋ ಮಾಡಿರ್ತೀವಿ. ಅಷ್ಟರಲ್ಲಿ ಯಾರಾದರೂ ಬಂದಾಗ ನಾವು ಸ್ವಲ್ಪ ಮೈಂಡ್ ಆ ಕಡೆ ಹೋದಾಗ ಕಟ್ ಮಾಡಿಬಿಡ್ತೀವಿ ನಾವೇನೆ. ಮತ್ತೆ ಇನ್ನೊಂದು ವಿಡಿಯೋ ತೆಗಿಬೇಕಾಗುತ್ತೆ, ಮತ್ತೆ ಅಲ್ಲಿಂದ ಇನ್ನೊಂದು ವಿಡಿಯೋ ತೆಗಿತೀವಿ. ಆ ಎರಡು ವಿಡಿಯೋನ ನಾವು ಜಾಯಿಂಟ್ ಮಾಡೋದು ಹೇಗೆ ಅಂತ ನಾನು ಈಗ ಮೊಬೈಲಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನೀಟಾಗಿ ನೋಡ್ಕೊಳ್ಳಿ, ನೀವೇ ವಿಡಿಯೋ ಮರ್ಜ್ ಮಾಡೋದನ್ನು ಕಲ್ತ್ಕೊಳ್ಳಿ. ಬನ್ನಿ, ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ, ಲೈಕ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ. ಬನ್ನಿ, ಸಿಂಪಲ್ಲಾಗಿ ನಾವು ಯಾವ ರೀತಿ ವಿಡಿಯೋ ಮರ್ಜ್ ಮಾಡೋದಂತ ಕಲಿಯೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋಸನ್ನು ಮರ್ಜ್ ಮಾಡಬೇಕಾದ್ರೆ ನೋಡಿ, ಈ ಆ್ಯಪನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ವಿಡಿಯೋ ಕನ್ವರ್ಟರ್ ಅಂತ ಇರುತ್ತೆ, ಇದನ್ನು ನಾವು ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಈಗ ನಾವು ಗ್ಯಾಲರಿಗೆ ಹೋಗೋಣ. ಗ್ಯಾಲರಿನಲ್ಲಿ ನಾವು ನೋಡಿ, ಈ ಎರಡು ವಿಡಿಯೋನ ನಾವು ಮರ್ಜ್ ಮಾಡಬೇಕಾಗತ್ತೆ. ಈ ಎರಡು ವಿಡಿಯೋನಲ್ಲಿ ಮೊದಲು ನಾನು ಇದು ಮಾಡಬೇಕು, ಮತ್ತು ಈಗ ಮೊದಲಿಂದ ಸ್ಟಾರ್ಟ್ ಅಂತಂದರೆ ಮೊದಲನೇದು ಇದು ಮಾಡಬೇಕು, ಅನಂತರ ಇದನ್ನು ಮಾಡಬೇಕು. ಈ ಎರಡನ್ನು ನಾನು ಮರ್ಜರ್ ಮಾಡಬೇಕಾಗತ್ತೆ. ಈಗ ನಾವು ಬ್ಯಾಕ್ ಬರೋಣ. ಈಗ ವಿಡಿಯೋ ಕನ್ವರ್ಟರ್ಗೆ ಹೋಗೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಈ ರೀತಿ ಪ್ರೀಮಿಯಂ ಅಂತ ಬರುತ್ತೆ. ಇಂಟು ಮಾರ್ಕ್ ಈ ಪಕ್ಕದಲ್ಲಿರುತ್ತೆ. ಇಂಟು ಮಾರ್ಕನ್ನು ನಾವು ಪ್ರೆಸ್ ಮಾಡಬೇಕು. ಆಗ ವಿಡಿಯೋ ಮರ್ಜರ್ ಅಂತ ಇರುತ್ತೆ ನೋಡಿ.
ಈ ವಿಡಿಯೋ ಮರ್ಜರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಾವು ನೋಡಿಕೊಂಡಂತಹ ವಿಡಿಯೋಸು ಇವೆರಡು ನೋಡಿ. ಮೊದಲು ಇದ್ರ ಮೇಲೆ ಕ್ಲಿಕ್ ಮಾಡೋಣ, ನಂತರ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಆ ಎರಡು ವಿಡಿಯೋಸ್ ಕ್ಲಿಕ್ ಆದಮೇಲೆ ನೋಡಿ, ಇಲ್ಲಿ ಡೌನಲ್ಲಿ ನೆಕ್ಸ್ಟ್ ಅಂತ ಇರುತ್ತೆ. ಈ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಆಗ ನೋಡಿ, ಇಲ್ಲಿ ರೆಸೊಲ್ಯೂಷನ್ ಅಂತ ಇರುತ್ತೆ. ರೆಸೊಲ್ಯೂಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ದಾದಮೇಲೆ ನೋಡಿ, ಇಲ್ಲಿ ಮೇಲ್ಗಡೆ 1080 ಅಂತ ಇದೆ. ಈ 1080 ಮೇಲೆ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಆದ ನಂತರ ನೋಡಿ, ಡೌನ್ಗೆ ಹೋಗಿ ನೋಡಿ, ಮರ್ಜ್ ಅಂತ ಇರುತ್ತೆ. ಮರ್ಜ್ ಮೇಲೆ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಆದ ನಂತರ ಈಗ ಓಕೆ ಅಂತ ಕ್ಲಿಕ್ ಮಾಡಬೇಕು. ಓಕೆ ಕ್ಲಿಕ್ ಆದ ನಂತರ ನೋಡಿ, ಇದು ಕ್ಲೋಸ್ ಅಂತ ಇರುತ್ತೆ, ಅದನ್ನು ಕ್ಲೋಸ್ ಮಾಡಿಬಿಡಿ. ಈಗ ಮರ್ಜ್ ಆಗ್ತಾ ಇದೆ ನೋಡಿ. ನೋಡಿ, ಈ ರೀತಿ ಮರ್ಜ್ ಆಗುತ್ತೆ. ನಾವು ಎರಡು ವೀಡಿಯೋಸನ್ನು ನಾವು ಕೂಡ ಮರ್ಜ್ ಮಾಡ್ತಾ ಇದ್ದೀವಿ ಈ ರೀತಿ. ಈಗ ಕ್ಯಾನ್ಸಲ್ ಇದೆಯಲ್ಲ, ಅದನ್ನು ಮಾತ್ರ ಮುಟ್ಟಕ್ಕೆ ಹೋಗಬೇಡಿ, ತನ್ನಷ್ಟಕ್ಕೆ ತಾನೇ ಮರ್ಜ್ ಆಗುತ್ತೆ. ಮತ್ತು ಬ್ಯಾಕ್ ಬಂದಾದಮೇಲೆ, ಮರ್ಜ್ ಆದಮೇಲೆ ಕೆಳಗಡೆ ಡೌನಲ್ಲಿ ರೈಟ್ ಮಾರ್ಕ್ ಬಂದಿರುತ್ತೆ, ಆವಾಗ ಬ್ಯಾಕ್ ಬಂದ್ಬಿಡಿ. ಅಷ್ಟೇ, ವಿಡಿಯೋ ಮರ್ಜ್ ಆಗಿಬಿಟ್ಟಿರುತ್ತೆ. ಈಗ ಮರ್ಜ್ ಆಗಿರುವಂತಹ ವಿಡಿಯೋ ನೋಡಿ ಇಲ್ಲಿಗೆ ಬಂದಿದೆ. ಇಲ್ಲಿ ಈ ಎರಡೂ ಕೂಡ ಇಲ್ಲಿಗೆ ಬಂದಿದೆ ನೋಡಿ, ಮರ್ಜ್ ಆಗಿರುವಂತಹ ವಿಡಿಯೋ. ಇದು ಮರ್ಜ್ ಆಗಿರುವಂತಹ ವಿಡಿಯೋ ಅದು. ಅಷ್ಟೇ ಫ್ರೆಂಡ್ಸ್, ವಿಡಿಯೋ ಮರ್ಜ್ ಮಾಡೋದು. Thank you friends.